ಹೊಳ್ಳಿ ಯಾಕೆ ಭಾರತೀಯರನ್ನು ನೀ ಯಾಕೆ ಪ್ರೀತಿಸ್ತಿ ಅಂತ ಪ್ರಶ್ನೆ ಮಾಡಿದಾಗ ಮುಂದಿಂದ ಹೇಳ್ಕೊಟ್ಟಿರ್ಲಿಲ್ಲ. ಆ ಹುಡುಗಿಗೆ ಮುಂದಿಂದ ಹೇಳ್ಕೊಟ್ಟಿರ್ಲಿಲ್ಲ. ಆ ಹುಡುಗಿ ಅಂತ ಮಾತು ಹೇಳಿದಂದ್ರೆ, "Indians is nearest to God" ಅಂತ ಹೇಳಿದ. "Indians is nearest to God." ಭಾರತೀಯರು ದೇವರಿಗೆ ಅತ್ಯಂತ ಸಮೀಪದಲ್ಲಿದ್ದೀರಿ, ಆದ ಕಾರಣ ಭಾರತೀಯರಾದ ನಿಮಗೆ ನನ್ನ ಪ್ರಣಾಮಗಳು ಅಂತ ಕೇವಲ 10 ವರ್ಷದ ಹುಡುಗಿ ಅರವಿಂದ ಘೋಷ್ ಅವರಿಗೆ ಸನ್ಮಾನ ಮಾಡಿ ಸ್ವಾಗತ ಮಾಡಿಕೊಂಡಂತ. ಅವರಿಗೆ ಗೊತ್ತಾಗ್ಯದ ನಮ್ಮ ದೇಶದ ಸ್ಥಿತಿಗತಿಗಳು, ನಮಗೆ ಗೊತ್ತಾಗಿಲ್ಲ. ನಮ್ಮವ್ರು ನಾವು ತಿಳ್ಕೊಳ್ಳೋಲ್ವಾಗಿದೆ. ನಮ್ಮವ್ರನ್ನ ನಾವು ಯಾವಾಗ ಅರ್ಥ ಮಾಡ್ಕೊಳ್ತೀವಿ, ಯಾವಾಗ ಅವ್ರನ್ನ ನಾವು ತಿಳ್ಕೊಳ್ತೀವಿ, ಅವಾಗ ಶ್ರೇಷ್ಠತೆ ಬರುತ್ತೆ. ಹಾಗಾಗಿ ಇಂತಹ ಕರ್ನಾಟಕ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಯಾವ ಬೀದರ್ ಜಿಲ್ಲೆಯ ಕೊಡುಗೆ ಬಹಳ ವಿಶೇಷವಾಗಿರುವಂಥದ್ದು. ಇಂತಹ ಪುಣ್ಯ ಕನ್ನಡದ ನಾಡಿನ ವಿಚಾರವನ್ನು ಕುರಿತು ಗಾಯಕರಿಂದ ಒಂದು ಗೀತೆಯನ್ನು ಆಲಿಸೋಣ.
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನೇ ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನೇ ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ. ಜ್ಞಾನದ ಜ್ಯೋತಿಯ ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಜ್ಞಾನದ ಜ್ಯೋತಿಯ ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಹಕ್ಕ ಬುಕ್ಕರು ಆಳಿದರಿಲ್ಲಿ, ಹಕ್ಕ ಬುಕ್ಕರು ಆಳಿದರಿಲ್ಲಿ. ಹರ್ಷದ ಮಳೆಯನ್ನು ಎಲ್ಲೋ ಚೆಲ್ಲಿ ವಿಜಯದ ಕಹಳೆಯ ಊದಿದರು. ವಿಜಯನಗರ ಸ್ಥಾಪನೆ ಮಾಡಿದರು. ಕರ್ನಾಟಕದ ಇತಿಹಾಸದಲ್ಲಿ.
ಬಂಗಾರ ಯುಗದ ಕಥೆಯನ್ನು ಹಾಡುವೆ ಕೇಳಿ, ಆ ಹಾಡುವೆ ಕೇಳಿ, ಹಾಡುವೆ ಕೇಳಿ, ಆ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ. ಗಂಡರ ಗಂಡ ಧೀರ ಪ್ರಚಂಡ, ಗಂಡರ ಗಂಡ ಧೀರ ಪ್ರಚಂಡ, ಕೃಷ್ಣದೇವರಾಳಿದ ವೈಭವತೆ. ಕಲೆಗಳ ನಾಡು ಕವಿಗಳ ಬೀಡು, ಕಲೆಗಳ ನಾಡು ಕವಿಗಳ ಬೀಡು ಎನಿಸಿತು ಹಂಪೆಯ ಆ ದಿನದೇ. ಕನ್ನಡ ಬಾವುಟ ಹಾರಿಸಿದ, ಮಧುರೆಯವರೆಗೂ ರಾಜ್ಯವ ಹರಡಿಸಿದ. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರ ಯುಗದ ಕಥೆಯನ್ನೇ ಹಾಡುವೆ ಕೇಳಿ, ಆ ಹಾಡುವೆ ಕೇಳಿ, ಹಾಡುವೆ ಕೇಳಿ, ಆ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ. ಸಂಗೀತ ನಾಟ್ಯಗಳ ಸಂಗಮವಿಲ್ಲಿ, ಶಿಲ್ಪ ಕಲೆಗಳ ತಾಣವಿದೆ. ಸಂಗೀತ ನಾಟ್ಯಗಳ ಸಂಗಮವಿಲ್ಲಿ, ಕಲೆಗಳ ತಾಣವೇ ತಾಣವಿದೆ. ಭುವನೇಶ್ವರಿಯ ತವರೂರಿಲ್ಲಿ, ಯತಿಗಳ ದಾಸರ ನೆಲೆನಾಡಿಲ್ಲಿ, ಪಾವನ ಮಂದಿರು ಯುಗದಲ್ಲಿ, ಪಾವನ ಮಂದಿರು ಹಂಪೆಯದು. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರ ಯುಗದ ಕಥೆಯನ್ನೇ ಹಾಡುವೆ ಕೇಳಿ, ಆ ಹಾಡುವೆ ಕೇಳಿ, ಹಾಡುವೆ ಕೇಳಿ, ಆ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ, ಇತಿಹಾಸದಲ್ಲಿ, ಇತಿಹಾಸದಲ್ಲಿ. ಶಿವ ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ.
ಮಹಾದೇವ.
ಕನ್ನಡ ನಾಡಿನ ಪುಣ್ಯ ವಿದ್ಯಾರಣ್ಯ, ಕನ್ನಡ ನಾಡಿನ ಪುಣ್ಯ ವಿದ್ಯಾರಣ್ಯ, ಹಂಪೆಯ ವಿರೂಪಾಕ್ಷೇಶ್ವರರೇ ಮಾನ್ಯ ಅಂತ ಕರೀತಾರೆ. ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಬೇಕಂತ ಶಂಕ ಹುಡುತಂದ್ರೆ ಪ್ರಶ್ನೆ. ಹಕ್ಕಬುಕ್ಕರು ವಿದ್ಯಾರಣ್ಯರು ಆ ಪ್ರಾಂತವನ್ನೆಲ್ಲ ಸಂಚಾರ ಮಾಡಿದಾಗ ನೋಡ್ತಾರೆ, ಆ ಜಾಗ ಶೋಧ ಮಾಡಿದರೆ ಯೋಗ್ಯ ಜಾಗ ಬೇಕಲ್ಲ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಕ್ಕೆ. ಹಲವಾರು ಪ್ರಾಣಿಗಳನ್ನು ಬಿಟ್ಟು ನೋಡಿದ್ರು ಸಹಿತ ಅದು ವ್ಯವಸ್ಥೆ ಆಗಲಿಲ್ಲ. ನರಿ ಅದೃಷ್ಟ ಪ್ರಾಣಿ ಅಂತ ಕರಿತೀವಿ ನಾವೆಲ್ಲ ನರಿಯನ್ನು. ನರಿಯನ್ನು ಯಾರು ನೋಡ್ತಾರೆ ಅವರ ಜೀವನ ಪಾವನ ಅನ್ನೋದಂಥದ್ದು ನಿಮಗೂ ಗೊತ್ತದೆ, ಹೆಗ್ಗಳಿಕೆ ಅದು. ಆ ವಿದ್ಯಾರಣ್ಯರು ಹಕ್ಕಬುಕ್ಕರು ಇನ್ನೇನು ಹೋಗ್ತಿರ್ಬೇಕಾದ್ರೆ ನರಿ ಎದುರುಗಡೆ ಬಂದು ಅವರನ್ನು ನೋಡಿ ನಾಲ್ಕಾರು ಹೆಜ್ಜೆ ಮುಂದೆ ಹೋಗಿ ಆ ಶ್ರೇಷ್ಠ ಜಾಗ ಒಳಗ ನಿಂತ್ಕೊಂಡು ಮೂರ್ನಾಲ್ಕು ಸುತ್ತು ಸುತ್ತಾಡಿ ಆ ಜಾಗದೊಳಗೆ ಮಲ್ಕೊಳ್ಳುತ್ತಂತ, ನರಿ ಮಲ್ಕೊಳ್ಳುತ್ತಂತ. ಅವರೀರ್ವರು ಪಂಡಿತರಿ, ಹಕ್ಕಬುಕ್ಕರು ವಿದ್ಯಾರಣ್ಯರು ಪಂಡಿತರು ಅವಾಗಲೇ ವಿಚಾರ ಮಾಡಿದರು. ಹಕ್ಕಬುಕ್ಕರಂತಾರ ವಿದ್ಯಾರಣ್ಯರಂತಾರ, ನೋಡು, ನಾವು ಮಾತನಾಡುವ ನಾವು ಮಾಡುವ ಕಾರ್ಯವನ್ನ ಶುಭ ಸೂಚನೆ ಮಾಡ್ಯದ ನರಿ ಎಲ್ಲಿಯೂ ನಿಲ್ಲೋದಿಲ್ಲ. ನರಿ ಎಲ್ಲಿಯೂ ನಿಲ್ಲದೆ ಇರುವಂತ ಪ್ರಾಣಿ ಅದು ಈ ಜಾಗದೊಳಗ ಮಲ್ಕೊಂಡದ ಅಂದ್ರೆ ಇದ ಜಾಗದೊಳಗ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಬೇಕಂತ ಹಕ್ಕಬುಕ್ಕರು ವಿದ್ಯಾರಣ್ಯರು ಆ ಜಾಗ ಒಳಗೆ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಅದೇ ವಿಜಯನಗರ ಸಾಮ್ರಾಜ್ಯವೇ ಇನ್ನು ನೂತನ ಜಿಲ್ಲೆಯಾಗಿ ಮಾರ್ಪಾಡುಗೊಂಡಿದೆ. ಅಂತ ಶ್ರೇಷ್ಠ ಜಾಗ ಒಳಗ ಹಂಪೆ ವಿರೂಪಾಕ್ಷೇಶ್ವರ ಇಡೀ ಜಗತ್ತಿನ ಲೋಕದ ಲೋಕೇಶ್ವರನಾಗಿ ಪರಮೇಶ್ವರನಾಗಿ ಸರ್ವ ಭಕ್ತರನ್ನು ಪೊರಿತಾ ಇದ್ದಾನೆ ಅಂದ್ರೆ ಇದು ಕನ್ನಡ ನಾಡಿನ ಪುಣ್ಯ ವಿದ್ಯಾರಣ್ಯ. ವಿದ್ಯಾರಣ್ಯ ಎಂಥ ಶ್ರೇಷ್ಠ. 1957ನೇ ಇಸ್ವಿ ಒಳಗೆ ಇದೇ ನಮ್ಮ ಕನ್ನಡ ನಾಡಿನೊಳಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತದೆ 1957ನೇ ಇಸ್ವಿ. ಆ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ದರಾ ಬೇಂದ್ರೆಯವರಾಗಿದ್ದರು. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಧಾರವಾಡದವರು. ಧಾರವಾಡ ಅವ್ರು ಹೇಳತ್ತಾರೆ, ದರಾ ಬೇಂದ್ರೆಯವರು, ಧಾರವಾಡದಾಗ ನಿಂತು ಕಲ್ಲು ಒಗೆದ್ರೆ ಕವಿಗಳ ಮನೆ ಮ್ಯಾಗ ಬೀಳುತ್ತಾವ, ಧಾರವಾಡದಾಗ ನಿಂತು ಕಲ್ಲು ಒಗೆದ್ರೆ ಕವಿಗಳ ಮನೆ ಮ್ಯಾಗ ಬೀಳುತ್ತಾವ, ಗದಗದೊಳಗೆ ನಿಂತು ಕಲ್ಲು ಒಗೆದ್ರೆ ಕಲಾವಿದರ ಮನೆ ಮ್ಯಾಗ ಬೀಳುತ್ತಾವ.
ದರಾ ಬೇಂದ್ರೆ ಅವರು ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಸಮ್ಮೇಳನ ಬಹಳ ಚೆನ್ನಾಗಿ ನಡೀತು. ಒಬ್ಬ ಪ್ರೇಕ್ಷಕ, ಒಬ್ಬ ಕನ್ನಡ ಅನುಯಾಯಿ, ಕನ್ನಡಾಭಿಮಾನಿ ಬಂದು ದರಾ ಬೇಂದ್ರೆ ಅವ್ರಿಗೆ ಪ್ರಶ್ನೆ ಮಾಡಿದ, ನೀವು ಸಮ್ಮೇಳನದ ಅಧ್ಯಕ್ಷರದಿರಿ, ಕನ್ನಡ ಭಾಷೆಯ ಬಗ್ಗೆ, ಕನ್ನಡ ನಾಡಿನ ಬಗ್ಗೆ ನಿಮಗೇನು ಅನ್ನಿಸ್ತದ, ಅದರ ಹೆಮ್ಮೆಯ ನುಡಿಗಳನ್ನು ನಮಗೆ ಹೇಳ್ರಿ ಅಂತ ಒಬ್ಬ ಪ್ರಶ್ನೆ ಮಾಡಿದಂತ. ಯಾರಿಗ್ರಿ? ದರಾ ಬೇಂದ್ರೆ ಅವ್ರಿಗೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವ್ರಂದ್ರಂತ, ನೋಡಪ್ಪ, ಕನ್ನಡ ಅನ್ನುವಂಥ ಪದ ಬಹಳ ಶ್ರೇಷ್ಠ. ಕನ್ನಡದ ಕದಿಂದನ ಪ್ರಾರಂಭ ಆಗ್ತದ. ಕಣ್ಣು, ಕಿವಿ, ಕೂದಲು, ಕೇಶ ಅಂತ ಈಗ ಹೇಳಕತ್ರ ಅವರು. ಅವ ಪ್ರಶ್ನೆ ಮಾಡ್ದ ವಾಪಸ್, ನೋಡ್ರಿ, ನೀವಿಷ್ಟೆಲ್ಲ ಹೇಳ್ತೀರ ಅಂದ ಬಳಿಕ ಅದು ಒಂದು ಭಾಗ ಇರಲಿ, ಆದರೆ ನೀವು ಹಾಕೊಂಡಿರಲ್ಲ ನಿಮ್ಮ ಕಣ್ಣಿಗೆ, ಅದು ಚಾಳಿಸದ, ಅದು ಚಸ್ಮಾ ಅದ ಅಂದ. ಅದು ಚಾಳಿಸದ, ಅದು ಚಸ್ಮಾ ಅದ ಅಂದಾಗ ದರಾ ಬೇಂದ್ರೆ ಅವ್ರು ಅಂದ್ರಂತ, ನೋಡಪ್ಪ, ಅದು ಚಾಳಿಸ್ ಅಲ್ಲ, ಅದು ಚಸ್ಮಾ ಅಲ್ಲ, ಅದು ಕನ್ನಡಕ ಅದ, ಅದು ಕದಾಗ ಅದ ಅಂದ್ರ. ಅದು ಕನ್ನಡಕ ಅದ, ಅದು ಕದಾಗ ಅದ ಅಂದ್ರ. ಉತ್ತರ ಕೊಟ್ಟರು. ಎರಡನೇದು ಕೇಳದ, ಬೇಂದ್ರೆ ಸಾಹೇಬ್ರ, ಮತ್ತು ನಿಮ್ಮ ಕೈ ಒಳಗೆ ಏನು ಹಿಡಿದಿರಿ, ಅದು ಬಡಿಗದ, ಅದು ಬೆತ್ತದ ಅಂದ್ರ. ಅವ್ರ ಕೈಯಾಗ ಯಾವಾಗಲೂ ಒಂದು ಬೆತ್ತ ಇರ್ತೈತ್ರಿ, ಬೆತ್ತ. ಅದು ಬಡಿಗದ, ಅದು ಬೆತ್ತದ ಅಂದಂತ ಅವ ಕೇಳಾವ, ಪ್ರಶ್ನೆ ಕೇಳಾವ. ದರಾ ಬೇಂದ್ರೆ ಅವ್ರು ಅಂದ್ರಂತ, ತಮ್ಮ, ಇದು ಬಡಿಗಲ್ಲ, ಇದು ಬೆತ್ತಲ್ಲ, ಇದು ಕೈಗೋಲದ, ಇದು ಕೈಗೋಲದ, ಅದು ಕದಾಗದ ಅಂದ್ರಂತ ಅವ್ರು. ಅದು ಕದಾಗದ ಅವ ಅವ್ರನ್ನ ಮ್ಯಾಗಿಂದ ಕೆಳಗ, ಕೆಳಗಿಂದ ಮ್ಯಾಗ ನೋಡಕತ್ತನ್ರಿ. ಎಟ್ಟರ ಹುಷಾರಿರ್ಬೇಕಿದ ಅಜ್ಜ ಅಂದವ. ದರಾ ಬೇಂದ್ರೆ ಸಾಹೇಬ್ರ, ಮತ್ ನೀವೇನು ಉಟ್ಕೊಂಡಿರಲ್ಲ, ಅದು ದೋತಿ ಅದ, ಅದು ದೋತ್ರ ಅದ, ಅದು ಪಂಚೆ ಅದ ಅಂದ್ರಂತ. ಅವ್ರಂದ್ರಂತ ದರಾ ಬೇಂದ್ರೆ ಸಾಹೇಬ್ರು, ತಮ್ಮ, ನಾವು ಉಟ್ಕೊಂಡಿದ್ದೇನದ, ಅದು ದೋತ್ರ ಅಲ್ಲ, ಅದು ದೋತಿ ಅಲ್ಲ, ಅದು ಕಟ್ಪಂಚೆ ಅದ, ಅದು ಕದಗದ ಅಂದ್ರಂತ. ಅದು ಕಟ್ಪಂಚೆ ಅದ, ಅದು ಕದಾಗ ಅದ. ಅದು ಕನ್ನಡ ಅಭಿಮಾನ ಹೆಂಗದ ಅಂತ ಹೇಳಿದ್ರು ಅವರು ದರಾ ಬೇಂದ್ರೆ ಅವರು. ಅವನು ಮತ್ತೆ ಸಮಾಧಾನ ಆಗ್ಲಿಲ್ಲ, ಅವನು ಸಮಾಧಾನ ಆಗ್ಲಿಲ್ಲ. ಮತ್ತೆ ಕೇಳಿದ್ನಂತ ಅವ. ಮ್ಯಾಗಿಂದ ಕೆಳಗೆ ನೋಡ್ದ, ಓ, ಇದು ಕೊನೆಯ ಪ್ರಶ್ನೆ ನಂದು, ಇದನ್ನು ಕೇಳೇ ಬಿಟ್ಟು ಇನ್ನು ಮುಂದೆ ಕೇಳಬಾರ್ದು ಅಂದಂತವ. ಸಾಹೇಬ್ರ, ಎಲ್ಲ ಕರೆ ಅದ, ಪರಂತು ನಿಮ್ಮ ಪಾದದೊಳಗೆ ಹಾಕೊಂಡಿರಲ್ಲ, ಅದು ಪಾದರಕ್ಷೆ ಅದ. ಪಾದರಕ್ಷೆ ಅದ ಅಂದ್ರ ದರಾ ಬೇಂದ್ರೆ ಅವ್ರು ಅಂದ್ರಂತ, ತಮ್ಮ, ಅದು ಪಾದರಕ್ಷೆ ಅಲ್ಲ, ಅದು ಕಾಲಂಬರಿ ಅದ ಅಂದ್ರಂತ ಅವ್ರು.
ಅದು ಕಾಲ್ಮರಿ ಅದ, ಅದು ಕೇಳ್ದಾಗ ಅಂದ್ರಂತ. ಸಾಷ್ಟಾಂಗ ನಮಸ್ಕಾರ ಮಾಡಿ, ಅಜ್ಜ, ನೀ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನಾಗಿದ್ದು ಸಾರ್ಥಕತೆ ಆಯ್ತು ಅನ್ನುವಂಥ ಮಾತನ್ನ ದರಾ ಬೇಂದ್ರೆ ಅವರಿಗೆ ಅವ್ರು ಹೇಳಿ ಹೋಗ್ತಾರಂದ್ರೆ ಕನ್ನಡ ಭಾಷೆಯ ಕನ್ನಡ ಅಭಿಮಾನ ಹೇಗದ ಅನ್ನತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇಂಥ ಶ್ರೇಷ್ಠ ಕನ್ನಡ ನಾಡಿನೊಳಗ ಬೀದರ್ ಜಿಲ್ಲೆ ಬರ್ತದ. ಬೀದರ್ ಜಿಲ್ಲೆ ಒಳಗ ಚಳಕಾಪುರ, ಬಿದರಿಕೋಟೆ ಅನ್ನುವ ಎರಡು ಪುಣ್ಯಮಯ ಗ್ರಾಮಗಳು ಬರ್ತಾವ. ಇಂಥ ಪುಣ್ಯಮಯ ಗ್ರಾಮದಲ್ಲಿಯೇ ಪುರಾಣದ ಕಥಾನಾಯಕರ ಜನನ ಆಗುವಂಥ ಯೋಗ ಅದನ್ನ ಪುರಾಣದೊಳಗ ನಾವು ನೀವುಗಳೆಲ್ಲ ಪ್ರಸ್ತುತ ನಾಳೆ ದಿವಸ ಪುರಾಣದೊಳಗ ತಿಳಿಯೋಣ ಅನ್ನುವಂಥ ಮಾತನ್ನು ಹೇಳುತ್ತಾ, ನಾಳೆ ದಿವಸ ಪುರಾಣದಲ್ಲಿ ಪುರಾಣದ ಕಥಾನಾಯಕರ ಜನನದ ಸನ್ನಿವೇಶ ಬರ್ತದೆ. ಅದು ಬೀದರ್.